ಎಲ್ಲರೂ ಹೇಗಿದ್ದೀರಾ? PaviPallavi ಡೈಲಿ ವ್ಲಾಗ್ಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಬೆಳಿಗ್ಗೆ ನಾನು ವೀಡಿಯೋ ಮಾಡಲಿಲ್ಲ ಆಯಿತಾ. ಎಂತ ತಿಂದೆ ಬೆಳಿಗ್ಗೆದಂತ ನಿಮಗೆ ತೋರಿಸಲಿಕ್ಕೆ ಆಗಲಿಲ್ಲ. ಕಾರಣ ಇಷ್ಟೇ ಅಂತ, ಕರೆಂಟ್ ಇಲ್ಲ ಮಾರ್ರೆ. ಕರೆಂಟ್ ಇಲ್ಲ ಅಂದರೆ ವೀಡಿಯೋ ಮಾಡಲಿಕ್ಕೆ ಆಗಲ್ಲ. ಕರೆಂಟ್ ಇಲ್ಲ ಅಂದರೆ ಮೊಬೈಲಲ್ಲಿ ಚಾರ್ಜ್ ಇರಲಿಲ್ಲ. ಹಾಗೆ ಈಗಷ್ಟೇ ಕರೆಂಟ್ ಬಂತು. ಸ್ವಲ್ಪ ಹೊತ್ತು ಚಾರ್ಜಿಗೆ ಇಟ್ಟು ಇನ್ನು ಕುಕ್ಕಿಂಗ್ ಏನು ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲಿ ಕಾಣ್ಬೋದು ನಿಮಗೆ, ಕಾಣಿಸ್ತಿದೆಯಾ? ನೀರಿಗೆ ಒಂದು ಹುಣಸೆ ಹಣ್ಣು ಕಿವಿಚಿ ಹಾಕಿದ್ದೀನಿ, ಬೆಂಡೆಕಾಯಿ ಸಾರು ಮಾಡುವ ಅಂತ. ನೋಡಿ, ಇನ್ನು ಬೆಂಡೆಕಾಯಿ ಎಲ್ಲ ಕಟ್ ಮಾಡಬೇಕು. ಇಲ್ಲಿ ಇಟ್ಟಿದ್ದೀನಿ ನೋಡಿ. ಏನಿಲ್ಲ, ತುಂಬ ಈಸಿ ರೆಸಿಪಿ. ನಿಮ್ಮನ್ನು ಒಂದು ಕಡೆ ಇಡಬೇಕಲ್ಲ. ಯಬ್ಬ, ಮೊಬೈಲ್ದು ಸ್ಟ್ಯಾಂಡ್ ಸರಿ ಇಲ್ಲ ಆಯಿತಾ. ಅದೊಂದು ಇಟ್ಟರೆ ನಾನೊಂದು ಕಡೆ ಇಡುವುದು, ಅದೊಂದು ಕಡೆ ಹೊರಲಾಡೋದು ಅಷ್ಟೇ. ಆಯಿತು. ಇಲ್ಲಿ ನಾನುಂಟಲ್ಲ, ನೀರಿಗೆ ಹುಣಸೆಕಾಯಿ ಉಂಟಲ್ಲ, ಹುಣಸೆ ಹಣ್ಣು ಕಿವುಚಿ ಹಾಕಿದ್ದೇನೆ. ಅದಕ್ಕೆ ಮತ್ತೆ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ ನೋಡಿ. ನಿಮಗೆ ಅದು ಕಾಣಿಸ್ಲಿಲ್ಲ, ನಾನು ಕಾಣಿಸ್ತೇನೆ ಅಲ್ಲ, ನಾನು ಹೇಳೋದಾದರೆ ಕೇಳಿಸ್ತಾ ಇದೆಯಲ್ಲ. ಮತ್ತು ಅದಕ್ಕೆ ನೋಡಿ ಇಲ್ಲಿ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಜಜ್ಜಿದ್ದು ಮತ್ತು ಬೆಳ್ಳುಳ್ಳಿ ಎಲ್ಲ ಅದಕ್ಕೆ ಹಾಕುವ. ಮತ್ತು ಶುಂಠಿ ಉಂಟು ನೋಡಿ, ಜಜ್ಜಿದ ಶುಂಠಿ ಇಷ್ಟನ್ನೊಮ್ಮೆ ಹಾಕುವ ಆಯಿತಾ. ತುಂಬ ಸಿಂಪಲ್ ರೆಸಿಪಿ. ಊಟಕ್ಕೆ ಒಂದು ಏನಾದರೂ ಆಗಬೇಕಲ್ವ. ಹಾಗೆ ರೈಸ್ ಮಾಡಿ ಆಯಿತು ಇವತ್ತು. ಕಟ್ ಮಾಡೋದು ಕಾಣಿಸ್ತಿದೆ ನಿಮಗೆ? ಹೆಂಗಿತ್ತ ಹಿಂಗಾದ ಗೊತ್ತ ನನ್ನ ಚಿನ್ನಾರಿ. ಅದು ನೀರು ಕುದಿಬೇಕಾಯ್ತಾ, ಆಗ ಅದಕ್ಕೆ ಫಸ್ಟಿಗೆ ನಾವು ಹುಣಸೆ ಹಣ್ಣು ಫಸ್ಟಿಗೆ ಹಾಕ್ಕೊಳ್ಬೇಕು. ಯಾಕೆಂದರೆ ಇಲ್ಲಾಂದರೆ ಇದು ಸ್ವಲ್ಪ ಬೆಂಡೆಕಾಯಿ ಮಂದ ಮಂದಾಗಿ ಬರ್ತದೆ, ಎಂತ ಹೇಳ್ತಾರೆ, ಲೋಳೆ ಥರ. ನನಗೆ ನನ್ನ ವೀಡಿಯೋಗೆಲ್ಲ ತುಂಬ ಸಪೋರ್ಟ್ ಮಾಡ್ತಿದ್ದೀರಾ, ಹೀಗೆ ನಿಮ್ಮ ಸಪೋರ್ಟ್ ಇರಲಿ. Thank you so much. ಹಾಗೆ ಲೈವ್ ನಾನೀಗ ಡೈಲಿ ಬರ್ತಾ ಇಲ್ಲ, ನನಗೆ ಟೈಮ್ ಸಿಗ್ತಾ ಇಲ್ಲ, ಮೊಬೈಲಲ್ಲಿ ಬೇರೆ ಚಾರ್ಜ್ ಇರಲ್ಲ. ಅಂದರೆ ಈಗ ಡೈಲಿ ವ್ಲಾಗ್ ಮಾಡೋದೇ ಆಗಿದೆ ಅಲ್ವಾ. ಹಾಗೆ ವಾರಕ್ಕೊಂದು 3-4 ದಿವಸ ಆದರೂ ಲೈವ್ ಸಹ ಬರ್ತಾ ಇರ್ತೀನಿ. ನನ್ನ ಲೈವ್ ರಾತ್ರಿ ಗೊತ್ತಿಲ್ಲದವರಿಗೆ ಹೇಳೋದು, ಹೆಚ್ಚಿನವರಿಗೆ ಗೊತ್ತಿರುತ್ತೆ ಅಲ್ವಾ. 9 ಗಂಟೆಯ ನಂತರ ಮಾಡೋದು ನಾನು. ನನ್ನ ಲೈವ್ಗೆ ಸಹ ಬಂದು ಸಪೋರ್ಟ್ ಮಾಡಿ ಆಯಿತಾ. ಯಾವುದು ಸಹ ಕಟ್ಟಾಯ್ತಲ್ಲ ಎಲ್ಲ, ಓಕೆ. ಈಗ ಇಲ್ಲಿ ನೀವು ಕಾಣ್ಬೋದು ನೋಡಿ, ಕುದೀತಾ ಇದೆ. ಈಗ ಇದನ್ನು ಸಹ ಹಾಕೊಂಡು ಬಿಡುವ.
ಬೆಂಡೆಕಾಯಿ ತೊಂಡೆ ಅದೊಂದು ಸಾಂಗ್ ಇದೆ, ಗೊತ್ತುಂಟ? ನಾನು ಲೈವಲ್ಲಿ ಯಾವಾಗಲೂ ಹಾಡ್ತಾ ಇರ್ತೀನಿ. ಇದು ಬೇಯುವತ್ತಿಗೆ ಅದೊಂದು ನಾನು ಸಾಂಗ್ ಹೇಳ್ತೀನಿ ನಿಮಗೆ. ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲ ಬೆಲ್ಲ ಡಬ್ಬದಲ್ಲಿದೆ, ಕುಯ್ ನಾಯಿ ಮರಿಯಲ್ಲಿದೆ, ಜಗಲಿಯ ಮೂಲೆಯಲ್ಲಿ ಮಲಗಿದೆ, ಅಡುಗೆ ಕೋಣೆಯಲ್ಲಿ ಏನು ಸದ್ದು ಆಗಿದೆ, ಬೆಕ್ಕು ಹಾಲು ಕುಡಿದು ಹೋಗಿದೆ. ಸ್ವಲ್ಪ ಅರಶಿನ ಬೇಕಿದ್ರೆ ಹಾಕು, ಆಯ್ತಾ? ನಾನಿದು MTR ಅವ್ರದ್ದು ಯೂಸ್ ಮಾಡ್ತಾ ಇದ್ದೇನೆ. ಅದೇ ಜಾಸ್ತಿ ಏನು ಹಾಕ್ಲಿಕ್ಕೆ ಹೋಗಬೇಡಿ, ನಾನು ಹಾಕಲ್ಲ, ಇಷ್ಟ ಇದ್ದರೆ ಹಾಕ್ಬೋದು ನೀವು. ಗರಂ ಮಸಾಲ ಅದು ಮೆಣಸು ಬೇಡ. ನಾನಿದಕ್ಕೆ ಒಗ್ಗರಣೆ ಸಹ ಕೊಡಲ್ಲ, ಆಯಿತಾ? ಹೀಗೆ ಅಷ್ಟೇ. ನೋಡುವ, ಉಪ್ಪು ಸ್ವಲ್ಪ ಕಡಿಮೆ ಆಗಿದೆ ಗೊತ್ತಿಲ್ಲ. ಉಪ್ಪಿದೆ, ಉಪ್ಪುನೇ ಇದೆ, ಹುಳಿನೇ ಇದೆ, ಖಾರನೇ ಇದೆ, ಎಲ್ಲ ಇದೆ. ಇನ್ನು ಸಾಕು. ಉಪ್ಪು ಹುಳಿ ಖಾರ ಪರ್ಫೆಕ್ಟ್ ಆಗಿದೆ. ಇದೇನು ಸ್ವಲ್ಪ ಹೊತ್ತು ಬೇಯಲಿ. ಈಗ ಬಂತು ನೋಡಿ. ಇನ್ನು ನಾನು ಊಟ ಮಾಡ್ತೀನಿ. ಇನ್ನು ಊಟ ಮಾಡಿ ಮತ್ತೆ ಸಿಗುವ. ಇದು ವಿಡಿಯೋ ಆನ್ ಇರುತ್ತೆ. ಈಗ 2 ಗಂಟೆ ಆಯಿತು, ಊಟ ಎಲ್ಲ ಆಯಿತು. ಇನ್ನು ಬಟ್ಟೆ ಎಲ್ಲ ಮಾಡಿ ವಾಶಿಗೆ ಇವಳಿದ್ದಾನೆ ತುಂಬ ಹೊತ್ಕೊಂಡು ಬಂದು ಬಟ್ಟೆ ವಾಶಿಗೆ ಹಾಕಬೇಕು ಈಗೆಲ್ಲ. ತುಂಬ ಬಿಸಿಲು ಇವತ್ತು. ಅದೆಲ್ಲ ಕರೆಕ್ಟ್ ಮಾಡಿ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕುವಾಗ ಎಲ್ಲ ಬಿಡಿಸಿ ಬಿಡಿಸಿ ಹಾಕಬೇಕಲ್ಲ. ಮತ್ತು ಇಲ್ಲಾಂದರೆ ಕಿಸೆಯಲ್ಲಿದ್ದ ಟವೆಲೆಲ್ಲ ಹೀಗೆ ಇರ್ತದೆ. ಎರಡೆರಡು ಟವೆಲ್ ಯಾಕೆ ತಗೊಂಡು?
ದಿನಕ್ಕೆ ಒಂದೊಂದು.
ನಿಮ್ದು ಎರಡೆರಡು ಟವೆಲ್ ಉಂಟು. ಒಂದೇ ಒಂದೇ ದಿವಸಕ್ಕೆ ಎರಡು ಟವೆಲ್.
ದಿನಕ್ಕೆ ಒಂದೊಂದು.
ಅದು ಒಂದೇ ಕಿಸೆಯಲ್ಲಿ ಎರಡು ಟವೆಲ್ ಇತ್ತು, ಅದು ಬೇಡ. ಬೇಗ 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 ಬೇಗ.
ಬೇಡ.
ಸಾಕು, ಸ್ವಲ್ಪ ಕೊಡು.
ಇದರಲ್ಲಿ ಎಷ್ಟುಂಟು? ಎರಡು ಜೊತೆ ಇರುವುದಲ್ಲ ಸಾಕ್ಸ್. ಇನ್ನೊಂದು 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 ಇರಲಿಕ್ಕಿಲ್ಲ, ಅದು ವಾಶ್ ಆಗಿರ್ಬೋದು ಅಷ್ಟೇ. ಬೇರೆ ಎಲ್ಲಿ ಸಹ ಇಲ್ಲ ಅಲ್ಲ ಬಟ್ಟೆ. ಅದನ್ನೆಲ್ಲ ವಾಷಿಂಗ್ ಮಿಷಿನ್ಗೆಲ್ಲ ಹಾಕಿ ಬರುವ. ಸ್ವಲ್ಪ ಹೊರಗಡೆ ಬಂದದ್ದಾಯ್ತಾ, ಮನೆಯಲ್ಲಿ ಕೂತು ಕೂತು ಬೇಜಾರಾಗಿತ್ತು, ಹಾಗೆ ಒಂದು ರೌಂಡ್ ಹೋಗುವ ಅಂತ. ನೋಡ್ಬೋದು ಇಲ್ಲಿ ಎಲ್ಲ ಕಾಣಿಸ್ತಿದೆಯಾ? ಇದು ಎಂತ ಗೊತ್ತಿಲ್ಲ, ಸೂರ್ಯನ ಕಿರಣ ಕಣ್ಣಿಗೆ ಹೊಡಿತಿದೆ ಮಾರ್ರೆ. ಇದು ನೋಡಿ ಎಲ್ಲ ಹುಲ್ಲುಗಳು. ದಾಳಿಂಬೆ ಜ್ಯೂಸ್ ಮಾಡಲಿಕ್ಕೆ ಅಂತ ಬಂದೆ ಆಯಿತಾ. ಅದೆಲ್ಲ ಕಾಲು ಬಿಡಿಸೆಲ್ಲ ಜ್ಯೂಸ್ ಮಾಡಿ ಆಯ್ತು ಆಯಿತಾ. ಆಗ ನನಗೆ ನೆನಪಾಗಲಿಲ್ಲ ನೋಡಿ. ಇದು ದಾಳಿಂಬೆದ್ದು ಜ್ಯೂಸ್ ಈ ಕಡೆ. ಈಗ ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿದ್ದೇನೆ ನೋಡಿ. ಇಲ್ಲಿ ಹಸಿ ಹಾಲು ತಗೊಂಡಿದ್ದೇನೆ ಫ್ರಿಜ್ಜಲ್ಲಿ. ಹಾಗೆ ಸ್ವಲ್ಪ ಐಸ್ ಕ್ರೀಮ್ ಕಾಣಿಸ್ತಿದೆಯಾ? ಒಂದು ಮಿಲ್ಕ್ ಶೇಕ್ ಮಾಡುವ. ಓಕೆ, ಜ್ಯೂಸ್ ರೆಡಿ ಆಯಿತು ನೋಡ್ಬೋದು. ನಮ್ಮ ದಾಳಿಂಬೆ ಮಿಲ್ಕ್ ಶೇಕ್ ರೆಡಿ. ಹಾಗೆ ಇಲ್ಲಿ ನೋಡ್ಬೋದು ರೈಸಿಗೆ ಇಟ್ಟಿದ್ದೇನೆ. ನನ್ನ ಮಗಳಿಗೆ ಗೀ ರೈಸ್ ಬೇಕಂತೆ. ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. 9 ಗಂಟೆ ಆಗ್ತಾ ಬಂತು, ಇನ್ನು ಊಟ ಮಾಡಬೇಕು. ಗೀ ರೈಸ್ ಮಾಡಿದ್ದೇನೆ. ಗೀ ರೈಸಿನ ರೆಸಿಪಿಯಲ್ಲಿ ನಾನು ಇದರಲ್ಲಿ ಶೇರ್ ಮಾಡಲಿಲ್ಲ, ವಿಡಿಯೋ ತುಂಬ ಲಾಂಗ್ ಆಗಿ ಹೋಗ್ತದೆ. ಇವತ್ತಿನ ದಿನ ಹೇಗಿತ್ತು ಅಂತ ನನಗಂತೂ ತುಂಬ ಚೆನ್ನಾಗಿಯೇ ಹೋಯಿತು. ಎಲ್ಲರೂ ಖುಷಿಯಾಗಿರಿ, ನಗ್ನಗ್ತಾ ಇರಿ ಅಷ್ಟೇ. ಮತ್ತು ಯಾರೆಲ್ಲ ಇನ್ನೂ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಮಾಡಿ. ಹಾಗೆ ವಿಡಿಯೋ ಎಲ್ಲ ಫುಲ್ ನೋಡಿ, ಸಪೋರ್ಟ್ ಮಾಡಿ, ನನ್ನ ಚಾನಲ್ಗೊಂದು ಲೈಕ್ ಕೊಡಿ. Thank you so much.